ಯಾವಾಗ ಒಂದು ಸಂಘಟನೆಯ ಗುರುತು ವ್ಯಕ್ತಿತ್ವದಿಂದ ಅಲ್ಲದೆ ಅದರ ವಿಚಾರ, ಶಿಸ್ತು ಮತ್ತು ಸಂಕಲ್ಪದಿಂದ ನಿರ್ಧಾರವಾಗುತ್ತದೆಯೋ, ಆಗ ನಾಯಕತ್ವವು ಕೇವಲ ಮಾರ್ಗದರ್ಶನ ಮಾಡುವುದಿಲ್ಲ, ಬದಲಾಗಿ ಇತಿಹಾಸವನ್ನ ಸೃಷ್ಟಿಸುತ್ತದೆ. ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶ್ರೀ ಜಗತ್ ಪ್ರಕಾಶ್ ನಡ್ಡಾ ಅವರ ಅಧಿಕಾರಾವಧಿಯು ಇಂತಹದೇ ಒಂದು ಐತಿಹಾಸಿಕ ಅಧ್ಯಾಯವಾಗಿತ್ತು. ಹಿಮಾಚಲ ಪ್ರದೇಶದ ಬೆಟ್ಟಗಳಿಂದ ಹೊರಟು ದೇಶದ ಅತಿದೊಡ್ಡ ರಾಜಕೀಯ ಪಕ್ಷದ ಉತ್ತುಂಗಕ್ಕೆ ತಲುಪಿದ್ದು ಕೇವಲ ಒಂದು ಪ್ರಯಾಣವಲ್ಲ, ಅದು ಕರ್ಮ, ಶಿಸ್ತು ಮತ್ತು ಸಂಘಟನಾ ಸಾಧನೆಯ ಫಲವಾಗಿತ್ತು. ತಮ್ಮ ಅಧ್ಯಕ್ಷೀಯ ಅವಧಿಯಲ್ಲಿ ನಡ್ಡಾ ಅವರು ಬಿಜೆಪಿಯನ್ನ ಕೇವಲ ಚುನಾವಣೆ ಗೆಲ್ಲುವುದಕ್ಕೆ ಮಾತ್ರ ಸೀಮಿತಗೊಳಿಸಲಿಲ್ಲ, ಬದಲಾಗಿ ಸಂಘಟನೆಯನ್ನ ಸೇವೆಯ ಆಧಾರದ ಮೇಲೆ ಮೈಕ್ರೋ ಮ್ಯಾನೇಜ್ಮೆಂಟ್ ಮತ್ತು ಬಲಿಷ್ಠವಾದ ವ್ಯವಸ್ಥೆಯನ್ನಾಗಿ ರೂಪಿಸಿದರು. ಅವರ ಮಾರ್ಗದರ್ಶನದಲ್ಲಿ ಸೇವೆಯೇ ಸಂಘಟನೆ, ನನ್ನ ಬೂತ್ ಅತಿ ಬಲಿಷ್ಠ ಮತ್ತು ಬಲಿಷ್ಠ ಡಿಜಿಟಲ್ ನೆಟ್ವರ್ಕ್ನಂತಹ ಅಭಿಯಾನಗಳು ಬಿಜೆಪಿಯ ಬೇರುಗಳಲ್ಲಿ ಹಳ್ಳಿ ಹಳ್ಳಿಗೂ ತಲುಪಿಸಿ ಭದ್ರಪಡಿಸಿದವು. ನಡ್ಡಾ ಅವರ ಅವಧಿಯಲ್ಲಿ ಬಿಜೆಪಿ ವಿಶ್ವದ ಅತಿದೊಡ್ಡ ರಾಜಕೀಯ ಸಂಘಟನೆಯಾಗುವ ಗೌರವವನ್ನ ಸಾಧಿಸಿದೆ. ಇಲ್ಲಿ ಮಹಿಳೆಯರು, ಯುವಕರು ಮತ್ತು ಬಡವರ್ಗದವರು ಮೊದಲ ಬಾರಿಗೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ರಾಜಕೀಯ ಭಾಗಿದಾರಿಕೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವರ ಅಧ್ಯಕ್ಷೀಯ ಅವಧಿಯು ಕೇವಲ ಅಧಿಕಾರಕ್ಕಾಗಿ ಅಲ್ಲ, ಬದಲಾಗಿ ಸಂಘಟನಾ ನಿರ್ಮಾಣ ಮತ್ತು ರಾಷ್ಟ್ರ ಸೇವೆಯ ಸುವರ್ಣ ಯುಗವಾಗಿ ಹೊರಹೊಮ್ಮಿದೆ. ಶ್ರೀ ಜೆಪಿ ನಡ್ಡಾ ಅವರ ಈ ಅಧಿಕಾರಾವಧಿಯು ಬಿಜೆಪಿಯ ಇತಿಹಾಸದಲ್ಲಿ ದೂರದರ್ಶಿ ನಾಯಕತ್ವ ಮತ್ತು ನಿರ್ಣಾಯಕ ಸಂಘಟನಾ ಶಕ್ತಿಯಾಗಿ ಸದಾ ಸ್ಮರಣೀಯವಾಗಿರುತ್ತದೆ.